Hello hi everyone, welcome to my new channel Khushi Yashu. ನಾನು ಗೌರಿ ಗಣೇಶ ಹಬ್ಬದ ವೀಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಗೌರಿ ಗಣೇಶ ಹಬ್ಬದಲ್ಲಿ ಮೈಸೂರು ಮಾತ್ರ ತುಂಬಾ ಬ್ಯುಸಿ ಇತ್ತು. ಮೈಸೂರು ಮಾರ್ಕೆಟು ಫುಲ್ ರಶ್ ಇತ್ತು. ಬಟ್ಟೆ ಅಂಗಡಿ ಮಾತ್ರ ತುಂಬಾ ರಶ್ ಇತ್ತು. ನೋಡಿ, ಈ ಸೀರೆ ಐನೂರ ತೊಂಬತ್ತು. ಇದು ಯುವರಾಜ್ ಸಿಲ್ಕ್ಸಲ್ಲಿ ನಾವು ಪರ್ಚೇಸ್ ಮಾಡಿದ್ದು ಈ ಸೀರೆ. ಬ್ಲೌ ನೋಡಿ, ಸೆರಗಿದು ಈ ಥರ ಬರುತ್ತೆ, ಬ್ಲೌಸ್ ಈ ಥರ ಬರುತ್ತೆ. ನಾವು ಇದೇ ಪ್ಯಾಟ್ರನಲ್ಲಿ ಮೂರು ಕಲರ್ ತೊಗೊಂಡಿದ್ದೀವಿ. ಇದನ್ನು ಡೋಲೋ ಸಿಲ್ಕ್ ಅಂತ ಕರೀತಾರೆ. ತುಂಬಾ ಸಾಫ್ಟ್ ಇದೆ. ಸ್ಯಾರಿ ಫುಲ್ಲು ಫ್ಲವರ್ ಬರುತ್ತೆ ಈ ಥರ. ನಾವು ತೊಗೊಂಡಿದ್ದ ಕಲರ್ಗಳು ನೋಡಿ, ಒಂದು ಈ ಥರ ಬ್ಲ್ಯಾಕು, ಆಮೇಲೆ ಯೆಲ್ಲೋ ತೊಗೊಂಡಿದ್ದೀವಿ. ತುಂಬಾ ಚೆನ್ನಾಗಿದೆ ಸೀರೆ. ಯಾರು ಮೊಬೈಲಲ್ಲಿ ನೋಡಿ ಸೀರೆನ ಪರ್ಚೇಸ್ ಮಾಡಬೇಡಿ, ಅದು ಎಫೆಕ್ಟಲ್ಲಿ ಗ್ರ್ಯಾಂಡಾಗಿ ಕಾಣುತ್ತೆ. ಅಂಗಡಿಗೆ ಹೋದರೆ ಸ್ವಲ್ಪ ಮಂಕಾಗಿರುತ್ತೆ. ಇದು ನಮಗಾಗಿರೋ ಅನುಭವ. ನೀವೇನೇ ತೊಗೊಳ್ಳೋದಿದ್ರು ಸೀರೆನ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡಿ. ಇನ್ನೊಂದು ಸೀರೆ ತೊಗೊಂಡಿದ್ದು ನಾನ್ನೂರೈವತ್ತು. ಇದೇ ಸೀರೆಯಲ್ಲಿ ನಾವು ಮೂರು ಕಲರ್ ತೊಗೊಂಡಿದ್ದೀವಿ, ರೆಡ್ಡು, ಪಿಂಕು ಮತ್ತು ಇದು ರಾಮ ಗ್ರೀನು. ಸೀರೆ ಮಾತ್ರ ತುಂಬಾ ಸಾಫ್ಟಾಗಿದೆ, ಅದಕ್ಕೆ ನಾವು ಈ ಥರ ಪರ್ಚೇಸ್ ಮಾಡಿದ್ವಿ. ಸೆರಗೂನು ಬಂದಿದೆ ತುಂಬ ಚೆನ್ನಾಗಿ. ನೋಡಿ, ಬ್ಲೌಸ್ ಯಾವ ಥರ ಈ ಥರ ಬರುತ್ತೆ ಬ್ಲೌಸು. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ತುಂಬ ಸಾಂಗ್ಗಳು ಬರ್ತಾಯಿದೆ. ಗಣಪತಿ ಕೂರಿಸಿದಾರಲ್ವ ಸುತ್ತಮುತ್ತ, ಸ್ವಲ್ಪ ಕೇಳಿಸುತ್ತೆ. ಆಮೇಲೆ ನಮ್ಮ ಕುಶ್ಮಿತಾ ನೋಡಿ ಈ ಥರ ಡ್ರೆಸ್ ತೊಗೊಂಡಿದ್ದಾಳೆ, ಸಾವಿರದ ಆರುನೂರು ಇದು ಬಾಲಾಜಿಲಿ ತೊಗೊಂಡಿದ್ದು. ಈ ಡ್ರೆಸ್ನ ಅವಳೇ ಇಷ್ಟಪಟ್ಟು ಪರ್ಚೇಸ್ ಮಾಡಿದ್ದು. ನೋಡಿ, ನಾನು ಈ ಟಾಪು ಮತ್ತು ಒಂದು ಸೀರೆ ತೊಗೊಂಡೆ. ನಮ್ಮಮ್ಮ ನನಗೆ ದುಡ್ಡು ಕೊಟ್ಬಿಟ್ಟಿದ್ರು. ಈ ಟಾಪ್ ಬಂದು ಮುನ್ನೂರ ತೊಂಬತ್ತೊಂಬತ್ತು ಇದು ತೊಗೊಂಡಿದ್ದು ಎಚ್ ಬಿ ಆರ್ ಅಂಗಡೀಲಿ ಮೈಸೂರಲ್ಲಿ. ಈ ಸೀರೆನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಸೀರೆ ರೇಟ್ ಬಂದು ಮುನ್ನೂರ ಎಂಬತ್ತು. ಆದರೆ ನೋಡಿದ್ರೆ ಯಾರಿಗೂ ಹಾಗನ್ಸಲ್ಲ. ಇದು ಸೆರಗು. ಇದನ್ನೇ ನಾವು ದೇವ್ರಿಗೆ ಉಡ್ಸಿದ್ದು ಗೌರಿ ಹಬ್ಬದಲ್ಲಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಾನೇನೇ ವೀಡಿಯೋ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮಾತ್ರ ತುಂಬಾ ಸಾಫ್ಟಾಗಿದೆ ಸೀರೆ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.